ಗುರುವರ್ಯ ಸವಾಯಿ ಗಂಧರ್ವರ ಬೀಡಿನಲ್ಲಿ ಸಂಗೀತದ ರಸದೌತಣ. ಕುಂದಗೋಳ ಪಟ್ಟಣದಲ್ಲಿ ನಡೆಯಲಿದೆ ಅಹೋರಾತ್ರಿ ಸಂಗೀತ ಮಹೋತ್ಸವ. ಈ ನೆಲದ ಸಂಗೀತ ಸಾಮ್ರಾಟರ ಎಪ್ಪತ್ಮೂರನೇ ಪುಣ್ಯ ಸ್ಮರಣೆಗೆ ಸಂಗೀತ ನಮನ. ರಾಜ್ಯ ದೇಶದ ಪ್ರಸಿದ್ಧ ಸಂಗೀತ ವಿದ್ವಾಂಸರುಗಳ ಸಮಾಗಮ. ಕುಂದಗೋಳ ಅಂದ್ರೆ ಸಾಕು, ತಟ್ಟಂತ ನೆನಪಿಗೆ ಬರೋದು ಗುರುವರ್ಯ ದಿವಂಗತ ಸವಾಯಿ ಗಂಧರ್ವರು. ಸವಾಯಿ ಗಂಧರ್ವರ ಬೀಡು ಎಂದೇ ಪ್ರಸಿದ್ಧ ಹೊಂದಿರುವ ಕುಂದಗೋಳದಲ್ಲಿ ಗುರುವರ್ಯ ಸವಾಯಿ ಗಂಧರ್ವರ ಎಪ್ಪತ್ಮೂರನೇ ಪುಣ್ಯ ಸ್ಮರಣೆ ಪ್ರಯುಕ್ತ ಇದೇ ತಿಂಗಳ ಹದಿನೈದರ ಸೋಮವಾರ ಮತ್ತು ಹದಿನಾರರ ಮಂಗಳವಾರ ಸಂಗೀತ ಮಹೋತ್ಸವ ಕಾರ್ಯಕ್ರಮ ನಡೆಯಲಿದ್ದು, ಈ ಕುರಿತು ಪಟ್ಟಣದಲ್ಲಿಂದು ಪತ್ರಿಕಾಗೋಷ್ಠಿ ನಡೆಸಿ ಮಾಹಿತಿ ನೀಡಲಾಯಿತು. ಕುಂದಗೋಳ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ದಿವಂಗತ ಸವಾಯಿ ಗಂಧರ್ವ ಸ್ಮಾರಕ ವಿಶ್ವಸ್ತ ಸಂಸ್ಥೆಯ ವತಿಯಿಂದ ನಡೆದಂತಹ ಪತ್ರಿಕಾಗೋಷ್ಠಿಯಲ್ಲಿ ಸಂಸ್ಥೆಯ ಅಧ್ಯಕ್ಷರಾದ ಅರವಿಂದ್ ಕಟಗಿಯವರು ಮಾತನಾಡಿ, ಇದೇ ದಿನಾಂಕ ಹದಿನೈದು ಮತ್ತು ಹದಿನಾರರಂದು ಎರಡು ದಿನಗಳ ಕಾಲ ಪಟ್ಟಣದ ಸವಾಯಿ ಗಂಧರ್ವ ಸ್ಮಾರಕ ಭವನದಲ್ಲಿ ಅಹೋರಾತ್ರಿ ಸಂಗೀತ ಮಹೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಿದ್ದು, ರಾಜ್ಯ ಸೇರಿದಂತೆ ದೇಶದ ವಿವಿಧ ಭಾಗಗಳಿಂದ ಹಲವಾರು ಪ್ರಖ್ಯಾತ ಸಂಗೀತಗಾರರು ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ ಎಂದು ತಿಳಿಸಿದರು.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಗುರುವರ್ಯ ಸವಾಯಿ ಗಂಧರ್ವರ ಎಪ್ಪತ್ತ್ಮೂರನೆಯ ಸಂಗೀತೋತ್ಸವ ಕಾರ್ಯಕ್ರಮ ಇದೇ ದಿನಾಂಕ ಹದಿನೈದು ಹದಿನಾರು ಸೋಮವಾರ ಹಾಗೂ ಮಂಗಳವಾರ ಜರುಗಲಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಅತ್ಯಂತ ಶ್ರೇಷ್ಠ ಕೊಲ್ಲಾಪುರದ ಕನೇರಿ ಮಠದ ಪೂಜ್ಯ ಶ್ರೀಗಳು ಉದ್ಘಾಟಕರಾಗಿ, ಅದರ ಜೊತೆಗೆ ಶಿರಹಟ್ಟಿಯ ಫಕೀರ್ ಸ್ವಾಮಿಗಳು, ಭಾವೈಕ್ಯದ ಮಠದ ಫಕೀರ್ ಸ್ವಾಮಿಗಳು ಇರುವರು ಕೂಡ ಉದ್ಘಾಟನೆಯನ್ನು ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಅದರ ಜೊತೆಗೆ ಕೇಂದ್ರ ಮಂತ್ರಿಗಳು ಆಗಿರ್ತಕ್ಕಂಥ ನಮ್ಮವರೇ, ನಮ್ಮ ಜಿಲ್ಲೆಯವರಾಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿಯವರು ಕೂಡ ಅತಿಥಿಯಾಗಿ ಬರ್ತಾ ಇದ್ದಾರೆ. ಅದರ ಜೊತೆಗೆ ನಮ್ಮ ಶಾಸಕರು ಆಗಿರ್ತಕ್ಕಂಥ ಎಂ ಆರ್ ಪಾಟೀಲರು ಕೂಡ ಬರ್ತಾ ಇದ್ದಾರೆ. ಇನ್ನೊಬ್ಬ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬಿಕ್ಕಣ್ಣವರು ಬೆಕ್ಕೇರಿ ಅವರು ಕೂಡ ಕಾರ್ಯಕ್ರಮಕ್ಕೆ ಬರ್ತಾರೆ. ಪಟ್ಟಣ ಪಂಚಾಯಿತಿ ಪ್ರಥಮ ಪ್ರಜೆ ಕುಂದಗೋಳ ದೇಸಾಯಿ ಅವರು ಕೂಡ ಆಗಮಿಸ್ತಾ ಇದ್ದಾರೆ ಅಂತಕ್ಕಂಥ ಹೇಳಿ ಕೇಳಿ ಬಹಳಷ್ಟು ಸಂತೋಷ ಅನ್ನಿಸ್ತಿತ್ತು. ಬಹಳಷ್ಟು ಎಪ್ಪತ್ತ್ಮೂರು ವರ್ಷಗಳ ಕಾಲ ನಿರಂತರವಾಗಿ ನಾವು ಮಾಡ್ಕೊತ ಬಂದೀವಿ. ಇಲ್ಲಿ ಈಗ ನಿರಂತರ ನಡೀತಕ್ಕಂಥಂತಂದ್ರೆ ಕುಂದಗೋಳದ ನಮ್ಮ ಹೆಮ್ಮೆ, ಕುಂದಗೋಳ ತಾಲೂಕಿನ ಹೆಮ್ಮೆ, ಧಾರವಾಡ ಜಿಲ್ಲೆಯ ಹೆಮ್ಮೆ, ರಾಜ್ಯದ ಹೆಮ್ಮೆ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಯಾಕಂದ್ರೆ ಇವತ್ತು ಅಹೋರಾತ್ರಿ ನಡೀತಕ್ಕಂಥದ್ದು ಏಕೈಕ ಸಂಸ್ಥೆ ಯಾವ್ದಾದ್ರು ಇದ್ರೂ ಅದು ನಮ್ಮ ಸವಾಯಿ ಗಂಧರ್ವ ಸಂಸ್ಥೆ ಅಂತಕ್ಕಂಥದ್ದನ್ನು ನಾವು ಮರಿಬಾರ್ದು. ಮೊದಲು ಪುನಾದೊಳಗೆ ಸ್ವಲ್ಪ ಹಾಕಿತ್ತು, ಪುನಾದೊಳಗೂ ಹಾಕಿತ್ತು, ಆದ್ರೆ ಅದು ಗ್ವಾಲಿಯರ್ದೊಳಗೆ ನಡೀತಿತ್ತು. ಗ್ವಾಲಿಯರ್ದೊಳಗೆ ನಾವು ಇದನ್ನ ನಿರಂತರವಾಗಿ ನಡೆಸ್ಕೊಂತ ಬಂದೀವಿ. ಇವತ್ತು ನೀವೆಲ್ಲ ಸಹಕಾರ ನಮ್ಮ ಪತ್ರಿಕೆದವರು ಭಾಳಷ್ಟು ಸ ಇದನ್ನು ನಮ್ಗೆ ಸಹಕಾರವನ್ನು ಕೊಟ್ಟಿರಿ. ಈಗ ಈ ವರ್ಷ ಪ್ರತಿ ವರ್ಷದಂಥ ಸವಾಯಿ ಗಂಧರ್ವರ ಪುರಸ್ಕಾರ ಅಂತಕ್ಕಂಥದ್ದು ಒಂದು ಹಮ್ಮಿಕೊಂಡೇವು ನಾವು. ಅದಕ್ಕೊಂದು ಇಪ್ಪತ್ತೈದು ಸಾವಿರ ರೂಪಾಯಿ ಅವ್ರಿಗೆ ಕೊಡೋದು, ಆಮೇಲೆ ಅವ್ರಿಗೆ ಒಂದು ಸ ಅವಾರ್ಡ್ ಕೊಡೋದು, ಸನ್ಮಾನ ಮಾಡುವಂಥ ಕಾರ್ಯಕ್ರಮ ಇಟ್ಕೊಂಡಿವಿ. ಪುನಾದವರು ಖ್ಯಾತ ಗಾಯಕಿ ಆಗಿರ್ತಕ್ಕಂಥ ಶ್ರೀಮ ಪದ್ಮಶ್ರೀ ಶ್ರೀಮತಿ ಅನ್ವೇಷ್ ಅಶ್ವಿನಿ ಭಿಡೆ ದೇಶಪಾಂಡೆ ಅವರಿಗೆ ಅದನ್ನು ನಾವು ಮಾಡಬೇಕು ಅಂತೇಳಿ ಈ ವರ್ಷ ಅದನ್ನು ನಾವು ಇಟ್ಕೊಂಡಿವಿ. ಪ್ರತಿ ವರ್ಷದಂತೂ ಒಬ್ರಿಗೆ ಅಂದ್ರೆ ಅದ್ರೊಳಗೆ ಏನಂತ ಸೀನಿಯರ್ ಇದ್ದವ್ರಿಗೆ, ಜೂನಿಯರ್ಸ್ಗೆಲ್ಲ ಎಪ್ ಎಪ್ಪತ್ತು ಅಬೋ ಎಪ್ಪತ್ತನೇ ಎಪ್ಪತ್ತು ದಾಟದವ್ರಿಗೆ ಆ ಸನ್ಮಾನ ಪುರಸ್ಕಾರ ಇಡ ಇಡತಕ್ಕಂಥದ್ದು ಮಾಡಿ. ಯಾಕಂದ್ರೆ ಮೆಚ್ಯೂರ್ಡ್ ಇರ್ಬೇಕು ಅವ್ರು, ಅದ್ರೊಳಗೆ ಸಂಗೀತದೊಳಗೆ ಮೆಚ್ಯೂರ್ಡ್ ಇರಬೇಕು ಅಂತ ಒಂದು ಇದ್ರೊಳಗೆ ನಾವು ಮಾಡೇವಿ. ತಾವೆಲ್ಲ ಅದಕ್ಕೆ ಹೆಚ್ಚಿನ ಸಹಕಾರ ತಮ್ಗೆ ಕೊಡ್ರಿ ಅಂತಕ್ಕಂಥದ್ದು ಹೇಳಿ, ಇದಕ್ಕೆ ಪ್ರಚಾರ ಒಂದು ಸ್ವಲ್ಪ ಜಾಸ್ತಿ ಕೊಡ್ಸ್ರಿ ಅಂತಕ್ಕಂಥ ಮಾತನ್ನು ಹೇಳಿ ಈ ಸಂದರ್ಭದೊಳಗೆ ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥ ತಾವೆಲ್ಲ.
ದಿನಾಂಕ ಹದಿನೈದರ ಸೋಮವಾರ ಸಂಜೆ ಏಳು ಗಂಟೆಗೆ ಪ್ರಾರಂಭವಾಗುವ ಸಂಗೀತ ಸ್ಮರಣೋತ್ಸವವನ್ನ ಕನೇರಿ ಮಠದ ಪರಮಪೂಜ್ಯ ಶ್ರೀ ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮೀಜಿಗಳು ಉದ್ಘಾಟಿಸಲಿದ್ದು, ಶಿರಹಟ್ಟಿ ಭಾವೈಕ್ಯತಾ ಸಂಸ್ಥಾನದ ಪೀಠಾಧಿಪತಿಗಳಾದ ಶ್ರೀ ಜಗದ್ಗುರು ಫಕೀರ ಸಿದ್ದರಾಮ ಮಹಾಸ್ವಾಮೀಜಿಗಳು ದಿವ್ಯ ಸಾನ್ನಿಧ್ಯ ವಹಿಸಲಿದ್ದಾರೆ. ವಿಶ್ವಸ್ತ ಸಂಸ್ಥೆಯ ಅಧ್ಯಕ್ಷರಾದ ಅರವಿಂದ ಕಟಗಿಯವರ ಅಧ್ಯಕ್ಷತೆಯಲ್ಲಿ ನಡೆಯುವ ಈ ಕಾರ್ಯಕ್ರಮಗಳಿಗೆ ಮುಖ್ಯ ಅತಿಥಿಗಳಾಗಿ ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ, ಶಾಸಕರಾದ ಎಂಆರ್ ಪಾಟೀಲ್ ಆಗಮಿಸುವವರು. ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಶ್ಯಾಮಸುಂದರ್ ದೇಸಾಯಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕ ಕುಮಾರ್ ಬೆಕ್ಕೇರಿ, ಈರಣ್ಣ ನಾಗರಾಳ ಸೇರಿದಂತೆ ಅನೇಕ ಗಣ್ಯರು ಅತಿಥಿಗಳಾಗಿ ಪಾಲ್ಗೊಳ್ಳುವವರು. ಸಂಗೀತ ಕಾರ್ಯಕ್ರಮದಲ್ಲಿ ಮುಂಬೈನ ಖ್ಯಾತ ಸಂಗೀತಗಾರರಾದ ಪದ್ಮಶ್ರೀ ಅಶ್ವಿನಿ ಭಿಡೆ ದೇಶಪಾಂಡೆ ಅವರಿಗೆ ಸವಾಯಿ ಗಂಧರ್ವರ ರಾಷ್ಟ್ರೀಯ ಸಂಗೀತ ಪುರಸ್ಕಾರ ನೀಡಲಾಗುವುದು. ಎರಡು ದಿನಗಳ ಸಂಗೀತೋತ್ಸವದಲ್ಲಿ ಸಾಗರದ ಕೃಷ್ಣ ಕ್ಷತ್ರಿಯ ರಾಘವೇಂದ್ರ ಭಟ್, ಹುಬ್ಬಳ್ಳಿಯ ವಾಸುದೇವ ಕಾರೇಕರ್, ಶಿರಸಿಯ ಮಹಾಬಳೇಶ್ವರ ಹೆಗಡೆ, ಪದ್ಮಿನಿ ರಾವ್, ಮುಂಬೈನ ಪಂಡಿತ್ ಉಮೇಶ್ ಚೌಧರಿ, ಪಂಡಿತ್ ಕೃಷ್ಣೇಂದ್ರ ವಾಡೇಕರ್, ಕೊಲ್ಹಾಪುರದ ಅಭಿಷೇಕ ಜೋಶಿ, ಅಜಿತ್ ಕುಲಕರ್ಣಿ, ಶ್ರೀಮತಿ ವೀಣಾ ಶಿವಾನಂದ್, ಧಾರವಾಡ ವಿನೋದ ಡಿಗ್ರಾಜಕರ್ ಸಹಿತ ಅನೇಕ ಸಂಗೀತಗಾರರು ತಮ್ಮ ಅಮೋಘ ಗಾಯನ ಪ್ರಸ್ತುತಪಡಿಸುತ್ತಿರುವರೆಂದು ಮಾಹಿತಿ ನೀಡಿದರು. ಸದ್ಯ ಸ್ಮಾರಕ ಭವನದ ದುರಸ್ತಿಯನ್ನ ತಲುಪುತ್ತಿದ್ದು, ಪಟ್ಟಣದಲ್ಲಿ ಮಳೆ ಹೀಗಾಗಿ ಮುಂದುವರೆದರೆ ಕಾರ್ಯಕ್ರಮವನ್ನ ಬೇರೆಡೆಗೆ ಸ್ಥಳಾಂತರ ಮಾಡುವ ಅನಿವಾರ್ಯತೆ ಇದೆ. ಕಾರ್ಯಕ್ರಮಕ್ಕೆ ಸರ್ಕಾರದ ಅನುದಾನ ಬಹಳಷ್ಟು ಕಡಿಮೆ ಇದೆ. ಆದರೂ ಎಪ್ಪತ್ಮೂರು ವರ್ಷಗಳಿಂದ ನಿರಂತರವಾಗಿ ಜರುಗುತ್ತಿರುವ ಸಂಗೀತ ಸ್ಮರಣೆಯನ್ನ ಮುಂದುವರೆಸಿಕೊಂಡು ಬರಲಾಗುತ್ತಿದೆ. ಇದಕ್ಕೆ ಸಮಿತಿಯ ಹಾಗೂ ದಾನಿಗಳ ಪ್ರೋತ್ಸಾಹ, ಬೆಂಬಲವೇ ಮುಖ್ಯ ಕಾರಣ ಎಂದು ಅಧ್ಯಕ್ಷರಾದ ಅರವಿಂದ್ ಕಟಗಿ ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ಸಮಿತಿಯ ಕಾರ್ಯದರ್ಶಿ ಅಶೋಕ್ ನಾಡಗೀರ, ಉಪಾಧ್ಯಕ್ಷರಾದ ಎಂಎನ್ ತಡಸೂರು, ಸದಸ್ಯರಾದ ನಾಗರಾಜ್ ದೇಶಪಾಂಡೆ, ಬಸವರಾಜ್ ಬ್ಯಾಹಟ್ಟಿ, ಶಂಕರಗೌಡ ದೊಡ್ಡಮನಿ, ಗಂಗಾಧರಯ್ಯನವಳ್ಳಿ, ಜಿತೇಂದ್ರ ಕುಲಕರ್ಣಿ, ಶಿವರಾಜ್ ಕಟಗಿ, ಅಭಿಷೇಕ್ ಪಾಟೀಲ್, ಸಿದ್ದಲಿಂಗೇಶ ಧಾರವಾಡ ಶೆಟ್ಟರ್ ಇವರು ಸಹಿತ ಹಲವರು ಮಂದಿ ಉಪಸ್ಥಿತರಿದ್ದರು. ಸ್ಥಳೀಯ ಸುದ್ದಿ ಸಮಾಚಾರಗಳಿಗಾಗಿ ಏಕೈಕ ಆಯ್ಕೆ Chirayu Kannada TV. ಹೊಸ ರೂಪ ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.